ಭಾವನಾತ್ಮಕವಾದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋದಾಗ, ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಹೋದಾಗ ಅವರ ದೇಹದಲ್ಲಿ ಆ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಸವಾಲುಗಳಿರುತ್ತೆ ನಿಜ, ಅದರಿಂದ ಹೊರ ಬರೋದಿಕ್ಕೆ ಅವ್ರಿಗೆ ಕೆಲವೊಂದು ಮಾರ್ಗಗಳು ಬೇಕು. ಅದು ಯಾವ ರೀತಿ ಸಿಗತ್ತೆ? ನನಗೆ ಅನೇಕ ಜನ ಹೇಳಿದ್ದೇನು ಅಂದ್ರೆ, ನಿಮ್ ಜೊತೆ ಹಂಚ್ಕೊಂಡ್ಮೇಲೆ ಮನಸ್ಸು ಹಗುರ ಆಯ್ತು ಮೇಡಮ್, ಇವಾಗ ನನ್ನ ಏನು ದೈಹಿಕ ಸಮಸ್ಯೆ ಇದೆ ಅದು ಪರಿಹಾರ ಆಯ್ತು, ಈ ರೀತಿ ಎಲ್ಲ ಹೇಳೋರು. ನಮ್ಮ ದಿನವನ್ನ ನಾವು ಪಾಸಿಟಿವ್ ಆಗಿ ಅಂದ್ರೆ ಸಕಾರಾತ್ಮಕವಾಗಿ ನಾವು ಆರಂಭ ಮಾಡಿದ್ದೇ ಆಯ್ತು ಅಂದ್ರೆ ನಮ್ಮ ಇಡೀ ದಿನ ಚೆನ್ನಾಗಿರುತ್ತೆ. ನಮ್ಮ ದಿನ ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಮುಂದಿನ ಬದುಕು ಕೂಡ ಹಾಗೆ ಸುಗಮವಾಗಿ ನಡೆಯುತ್ತೆ.
ವಿಶ್ವದೆಲ್ಲೆಡೆ ಇರುವ ಹುಮನಸ್ಸಿನ ಕನ್ನಡಿಗರಿಗೆ Amogham ಚಾನೆಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ನಾಗಲಕ್ಷ್ಮಿ ಮೇಡಮ್ ಅವರು. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಮೇಡಮ್, ನಮ್ಮ ಕರೆಗೆ ಹೋಗ್ಬಿಟ್ಟು ನೀವು ಬೆಂಗಳೂರಿನಿಂದ ಇಲ್ಲಿಗೆ Mysuru ಇಗೆ ಬಂದು ಇವತ್ತು ನಮಗೆ ಒಂದು ಎಪಿಸೋಡ್ ಮಾಡಿಸ್ಕೊಡ್ತಿದ್ದೀರಾ. ನಿಮ್ಮ ಅಮೂಲ್ಯ ಸಮಯವನ್ನ ಇಲ್ಲಿ ನೀವು ನಮ್ಮ ಜೊತೆ ಕಳೀತಾ ಇದ್ದೀರಾ. ನಿಮಗೆ ಮೊದಲು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಇಂಥ ಒಂದು ಅವಕಾಶವನ್ನ ಕೊಟ್ಟಿರೋದಕ್ಕೆ ತಮಗೂ ಕೂಡ ಅನಂತ ವಂದನೆಗಳು ಮೇಡಮ್.
ನಾಗಲಕ್ಷ್ಮಿ ಮೇಡಮ್ ಅವರು ಶಿಕ್ಷಕಿಯಾಗಿ ಹದಿನಾಲ್ಕು ವರ್ಷ Kannada ದಲ್ಲಿ ಮತ್ತು ಇತಿಹಾಸದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಇವರು ಆಪ್ತ ಸಮಾಲೋಚಕಿ. ನಿಮ್ಹಾನ್ಸ್ನಿಂದ ಇವರು ಸರ್ಟಿಫಿಕೇಶನ್ ಪಡೆದು ಆಪ್ತ ಸಮಾಲೋಚಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಾಗಲಕ್ಷ್ಮಿ ಮೇಡಮ್ ಅವರು ಆಪ್ತ ಸಮಾಲೋಚನೆಯ ವಸ್ತುವನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಮನದಾಳದಿಂದ ಪುಸ್ತಕವನ್ನ ಬರೆದಿದ್ದಾರೆ. ಆ ಪುಸ್ತಕದ ಬಗ್ಗೆನೂ ಇವತ್ತು ನಾವು ಚರ್ಚಿಸೋಣ. ಮತ್ತೆ ಇವರು ಮೂಲತಃ Mysuru ಲ್ವಾ ಮೇಡಮ್ ನೀವು?
ಹೌದು ಮೇಡಮ್,
ನೀವು ಹುಟ್ಟಿದ್ದು Mysuru ಲ್ಲೇನಾ?
Mysuru ಲ್ಲೇನೆ ನಾನು ಹುಟ್ಟಿದ್ದು, ಬೆಳೆದಿದ್ದು, ಶಾಲೆ ಕಾಲೇಜು ಎಲ್ಲ ಓದಿದ್ದೆಲ್ಲ Mysuru ಏ.
ಮತ್ ಮದುವೆ ಆಗಿದ್ದು ಬೆಂಗಳೂರಿಗೆ.
ಬೆಂಗಳೂರಿಗೆ.
ಮತ್ತೆ ನಿಮ್ಮ ತಂದೆ ತಾಯಿ ಹೆಸರು ಹೇಳಿ ಮೇಡಮ್. ಎಲ್ಲಿ, Mysuru ರವರೇ ಅಲ್ವಾ?
ಹೌದು, ನಮ್ಮ ತಂದೆ ಕೆ ಎಸ್ ಶ್ರೀರಂಗರಾಜು ಅಂತ Mysuru ಪ್ರಜೆ ವಾರಪತ್ರಿಕೆಯ ಸಂಪಾದಕರಾಗಿದ್ರು. ಮೂವತ್ಮೂರು ವರ್ಷಗಳ ಕಾಲ ಅವರು ಪತ್ರಿಕೆಯನ್ನ ನಡೆಸ್ತಾ ಇದ್ರು. ಈಗ ಆ ಪತ್ರಿಕೆ ಮುಂದುವರಿತಿಲ್ಲ ನಿಜ, ಆದ್ರೆ ಆ ಆ ಪತ್ರಿಕೆಯಿಂದ ನಮ್ಗೆ ಸಾಕಷ್ಟು ವಿಚಾರಗಳನ್ನ ನಾನು ಅಪ್ಪನಿಂದ ಕಲ್ತು ಈಗ ನನ್ನ ಬದುಕಿನಲ್ಲಿ ನಾ ಈ ಪುಸ್ತಕವನ್ನ ಬರ್ದೀನಿ ಅಂದ್ರೆ ಅಪ್ಪನಲ್ಲಿದ್ದಂತಹ ಆ ಒಂದು ಬರವಣಿಗೆಯ ಕೌಶಲ್ಯನೇ ನನ್ನಲ್ಲಿ ಬಂತು ಅಂತ ನಾ ಹೇಳ್ಬೋದು. ತಾಯಿ ಗೃಹಿಣಿ, ಅಮ್ಮನ ಪ್ರೋತ್ಸಾಹ ಬಹಳ ಇತ್ತು.
ಅಮ್ಮನ ಹೆಸರು ಮೇಡಮ್?
ಅಮ್ಮನ ಹೆಸರು ರಮಾಮಣಿ ಅಂತ. ಅವರು ಬಹಳ ಪ್ರೋತ್ಸಾಹ ನೀಡ್ತಾ ಇದ್ರು ಚಿಕ್ಕ ವಯಸ್ಸಿಂದನೂ ಎಲ್ಲದಕ್ಕೂ, ಚರ್ಚಾ ಸ್ಪರ್ಧೆಗೆ ಹೋಗೋದಿರ್ಲಿ, ಪ್ರಬಂಧ ಸ್ಪರ್ಧೆ ಇರ್ಲಿ, ಎಲ್ಲದಕ್ಕೂ ಪ್ರೋತ್ಸಾಹವನ್ನ ನೀಡೋದು, ಜೊತೆಗೆ ಕರ್ಕೊಂಡು ಹೋಗೋದು. ಈ ರೀತಿ ನನಗೆ ಚಿಕ್ಕಂದಿನಿಂದನೂ ಮನೆಯಲ್ಲಿ ಅಂತಹದ್ದೇ ಒಂದು ವಾತಾವರಣ ಲಭ್ಯ ಆಗಿತ್ತು.
ನೀವು ಶಿಕ್ಷಕಿಯಾಗಿ ಎಲ್ಲೆಲ್ಲಿ ಕೆಲಸ ಮಾಡಿದ್ರಿ ಮೇಡಮ್?
ನಾನು Mysuru ಇನಲ್ಲಿ ನೃಪತುಂಗ Kannada ಶಾಲೆ ಅಂತ ಇದೆ, ರಾಮಕೃಷ್ಣ ನಗರದಲ್ಲಿ Kannada ವಿಕಾಸ ವಿದ್ಯಾಸಂಸ್ಥೆ ಅಂತ ಪ್ರೌಢಶಾಲೆಯ ಹೆಸರು. ಅಲ್ಲಿ ನಾಲ್ಕು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದೆ. ನಂತರದಲ್ಲಿ ವಿವಾಹ ಆಯಿತು. ಬೆಂಗಳೂರಿಗೆ ನಾನು ಹೋಗ್ಬೇಕಾಗಿದ್ರಿಂದಾಗಿ ನನ್ನ ಪತಿ ಮಧುಸೂದನ್ ಅಂತ ಅವರು ಬ್ಯಾಂಕ್ನಲ್ಲಿ ಕೆಲಸವನ್ನ ನಿರ್ವಹಿಸ್ತಾರೆ. ಬೆಂಗಳೂರಿಗೆ ಹೋದ ನಂತರ ಅಲ್ಲಿ ಇನ್ನೆರಡು ಪ್ರತಿಷ್ಠಿತ ಶಾಲೆಗಳಲ್ಲಿ ಇನ್ನ ಹತ್ತು ವರ್ಷಗಳ ಕಾಲ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದೆ.
ಮಕ್ಕಳು ಮೇಡಮ್ ಎಷ್ಟು ಜನ ನಿಮ್ಗೆ?
ನಂಗೆ ಒಬ್ಬ ಮಗ ನಿಹಾಲ್ ಕೌಶಿಕ್ ಅಂತ, ಅವನು ಇವಾಗ ಸೆಕೆಂಡ್ ಪಿ ಯು ಸಿನಲ್ಲಿ ಇದ್ದಾನೆ. ಮತ್ತೆ ನಮ್ಮ ಅತ್ತೆ ಇದ್ದಾರೆ, ಅವರು ಕೂಡ ಬಹಳಷ್ಟು ಪ್ರೋತ್ಸಾಹವನ್ನ ನಂಗೆ ಎಲ್ಲದರಲ್ಲೂ ನೀಡ್ತಾರೆ.
ನೀವೀಗ ಆಪ್ತ ಸಮಾಲೋಚಕಿಯಾಗಿ ಆ ಕೆಲವು ವಿಷಯಗಳನ್ನ ಮನದಾಳದಿಂದ ಪುಸ್ತಕದಲ್ಲಿ ಹಂಚ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳಿ ಮೇಡಮ್. ನೀವು ಏನ್ ಬರ್ದಿದ್ದೀರಾ ಪುಸ್ತಕದಲ್ಲಿ?
ಖಂಡಿತ ಮೇಡಮ್, ಮನದಾಳದಿಂದ ಅನ್ನುವಂತಹ ಪುಸ್ತಕ ಏನಿದೆ ಅದನ್ನ ನಾನು ಓ ಮನಸ್ಸೆ ಅನ್ನುವಂತಹ ಹೆಸರಿನಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಲೇಖನವನ್ನ ಬರೀತಾ ಇದ್ದೆ. ವಾಟ್ಸ್ಆಪ್ ಗುಂಪಿನಲ್ಲೇನೆ ಲೇಖನವನ್ನ ಬರೆಯೋದಕ್ಕೆ ಶುರು ಮಾಡಿದ್ದು. ಆವಾಗ ಕೋವಿಡ್ನ ಸಮಯ, ಭಾವನಾತ್ಮಕವಾಗಿ ಜನಕ್ಕೆ ಬಹಳ ತುಮುಲಗಳಿದ್ವು. ಹಾಗಾಗಿ ಆ ಸಮಯದಲ್ಲಿ ಬಹಳ ಆಪ್ತವಾಯ್ತೇನೋ ನನ್ನ ಬರಹ ಅಂತ ಅನ್ಸುತ್ತೆ. ವಾಟ್ಸ್ಆಪ್ ಗುಂಪುಗಳಲ್ಲಿ ನಾನು ಈ ಓ ಮನಸ್ಸೆ ಸರಣಿ ಒಂದು ಎರಡು ಅಂತ ಬರಿತಾ ಹೋದಾಗ ಜನರಿಂದ ಬಹಳ ಒಳ್ಳೆಯ ಪ್ರತಿಸ್ಪಂದನೆ ಬಂತು. ಪ್ರಪಂಚದ ಅದ್ಭುತ ವ್ಯಕ್ತಿ ನೀನೇ ಅನ್ನುವಂತಹ ಮೊಟ್ಟ ಮೊದಲ ಲೇಖನಕ್ಕೇನೆ ಎಷ್ಟು ಚೆನ್ನಾಗಿ ಪ್ರತಿಕ್ರಿಯೆ ಬಂತು ಅಂದ್ರೆ, ಮೇಡಮ್ ಖಂಡಿತ ನೀವು ಇದನ್ನ ಬರೆಯೋದನ್ನ ಮುಂದುವರಿಸಿ, ಇದು ನೀವು ನನಗೇ ಹೇಳ್ತಿದ್ದೀರಿ ಅಂತ ಅನ್ನಿಸ್ತಾ ಇದೆ, ನನಗೊಂದು ಸ್ಫೂರ್ತಿ ಸಿಗ್ತಾ ಇದೆ, ಪ್ರೇರಣೆ ಆಗ್ತಾ ಇದೆ ಅಂತ ಹೇಳಿ ಪ್ರೋತ್ಸಾಹವನ್ನ ನೀಡಿದ್ರು. ಹಾಗೆ ಅದು ಮುಂದುವರಿತಾ ಹೋಗ್ತು. ಒಂದು ಮೂವತ್ತು ಸರಣಿ ಬರೆದು ನಿಲ್ಸೋಣ ಅಂತ ಅನ್ಕೊಂಡೆ. ಆ ನಂತರದಲ್ಲಿ ಜನ ಅವರ ಸಮಸ್ಯೆಗಳನ್ನ ಪ್ರಶ್ನೆಗಳ ರೂಪದಲ್ಲಿ ನನಗೆ ಕೇಳ್ತಾ, ಇದಕ್ಕೆ ಪರಿಹಾರವನ್ನ ನಿಮ್ಮ ಲೇಖನದಲ್ಲಿ ನೀಡಿ ಅಂತ ಕೇಳ್ತಾ ಇದ್ರು. ಹಾಗಾಗಿ ಆ ಸಮಸ್ಯೆಗಳು ಏನೇ ಇರಬಹುದು. ಈಗ ಉದಾಹರಣೆಗೆ ಸಾಮಾನ್ಯವಾಗಿ ಯಾವುದೇ ಒಂದು ಮನೆ ಅಂತಂದಾಗ ಗೃಹಿಣಿಯರಿಗೆ ಬರುವಂಥದ್ದು ಕೆಲಸವನ್ನ ಹೇಗೆ ನಿರ್ವಹಿಸುವಂಥದ್ದು, ಸಮಯವನ್ನ ಹೇಗೆ ಹೊಂದಿಸಿಕೊಳ್ಳುವಂಥದ್ದು, ಮೀ ಟೈಮ್ ಅಂತ ಹೇಳ್ತೀವಲ್ವಾ, ಹಾಗೆ ನನಗೆ ಅಂತ ಒಂದಷ್ಟು ಸಮಯವನ್ನ ತೆಗೆದುಕೊಳ್ಳೋದು ಹೇಗೆ, ಈ ರೀತಿನಲ್ಲಿ ಕೆಲವೊಂದು ಸವಾಲುಗಳನ್ನ ಅವರು ಎದುರಿಸ್ತಾ ಇದ್ರು. ಜೊತೆಗೆ ಅನೇಕ ಮಾನಸಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಸಂಬಂಧಗಳಲ್ಲಿ ಕೆಲವೊಂದು ಸಮಸ್ಯೆಗಳು, ಅಂದ್ರೆ ಈಗ ಅತ್ತೆ ಸೊಸೆ ಸಮಸ್ಯೆ ಇರ್ಬೋದು, ಪತಿಯ ಜೊತೆಗಿನ ಕೆಲವೊಂದು ಜಗಳಗಳಿರ್ಬೋದು, ಮಕ್ಕಳನ್ನ ಹೇಗೆ ಅವರನ್ನ ಈ ಮೊಬೈಲ್ ಅಡಿಕ್ಷನ್ ಇಂದನೋ ಅಥವಾ ಅವರನ್ನ ಓದೋ ಹಾಗೆ ಮಾಡೋದು ಹೇಗೆ, ಈ ರೀತಿ ಅನೇಕ ಪ್ರಶ್ನೆಗಳು ಬರೋದು. ಅದೆಲ್ಲದಕ್ಕೂ ಉತ್ತರ ರೂಪದಲ್ಲಿ ನಾನು ಈ ಲೇಖನಗಳಲ್ಲಿ ಬರಿತಾ ಹೋದೆ. ಅದು ಹಾಗೆ ಮುಂದುವರಿತಾ ಎಪ್ಪತ್ತು ಸರಣಿಗಳನ್ನ ದಾಟ್ತು. ಆ ನಂತರದಲ್ಲಿ ಇತ್ತೀಚೆಗೆ ಕಳೆದ ಎರಡು ವರ್ಷಗಳ ಹಿಂದೆ ಅದನ್ನ ಪುಸ್ತಕ ರೂಪಕ್ಕೆ ತಂದೆ.
ಇದೆಲ್ಲ ಆಪ್ತ ಸಮಾಲೋಚನೆಯ ಆಧಾರದ ಮೇಲೇನೆ ನಾನು ಬರಿತಾ ಹೋಗಿದ್ರಿಂದ ಅನೇಕರು ನಮ್ಮ ಮನಸ್ಸಿಗೆ ಬಹಳ ಸಮಾಧಾನ ಸಿಗ್ತಾ ಇದೆ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ವ್ಯಕ್ತಿತ್ವ ವಿಕಸನವನ್ನ ಆಧಾರವಾಗಿಟ್ಕೊಂಡು ಧನಾತ್ಮಕ ಮನೋವಿಜ್ಞಾನ ಅಂದ್ರೆ ಸವಾಲುಗಳಿರುತ್ತೆ ನಿಜ, ಅದರಿಂದ ಹೊರ ಬರೋದಿಕ್ಕೆ ಅವ್ರಿಗೆ ಕೆಲವೊಂದು ಮಾರ್ಗಗಳು ಬೇಕು. ಅದು ಯಾವ ರೀತಿ ಸಿಗತ್ತೆ ಅಂತ ಧ್ಯಾನದ ಮೂಲಕ ಇರಬಹುದು, ಅಥವಾ ಕೆಲಸವನ್ನೇ ಅವರು ಮಗ್ನರಾಗಿ ಮಾಡಿದಾಗ ಅದು ಒಂದು ಧ್ಯಾನವಾಗತ್ತೆ. ಹಾಗೆ ಸಮಯವನ್ನ ಹೇಗೆ ಹೊಂದಿಸ್ಕೊಳ್ಳುವಂಥದ್ದು, ಮತ್ತೆ ಅವರಲ್ಲಿ ಈಗ ಒಂದು ಸವಾಲುಗಳು ಬ ಬರೋದು ಯಾವುದಕ್ಕಾಗಿ, ಅವರಲ್ಲಿ ಭಾವನಾತ್ಮಕವಾದ ಸಮಸ್ಯೆಗಳು ಹೆಚ್ಚಾಗ್ತಾ ಹೋದಾಗ, ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಹೋದಾಗ ಅವರ ದೇಹದಲ್ಲಿ ಆ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಕೆಲವರು ಹೇಳೋರು, ನಾ ಡಾಕ್ಟರ್ ಹತ್ರ ಹೋಗ್ತೀನಿ ಮೇಡಮ್, ಎಲ್ಲಾ ರೀತಿ ಪರೀಕ್ಷೆಗಳನ್ನ ಮಾಡ್ತಾರೆ, ಆದ್ರೆ ಏನು ಸಮಸ್ಯೆನೇ ಇಲ್ಲ ಅಂತ ಹೇಳಿ ಒಂದ್ ಪೇನ್ ಕಿಲ್ಲರ್ನೋ ಅಥವಾ ವಿಟಮಿನ್ ಟ್ಯಾಬ್ಲೆಟ್ನೋ ತಗೊಳ್ಳಿ ಅಂತ ಹೇಳಿ ಕಳಿಸ್ತಾರೆ, ಅದಕ್ಕೆ ಪರಿಹಾರ ಏನು ಅಂತ ಕೇಳೋರು. ಆವಾಗ ಅನೇಕ ಸಲ ನಾ ಅವ್ರಿಗೆ ಕೌನ್ಸಿಲಿಂಗ್ ಕೂಡ ಮಾಡಿ, ಆಪ್ತ ಸಮಾಲೋಚನೆಯನ್ನ ಮಾಡಿ, ಅವ್ರ ಮನಸ್ಸಲ್ಲಿರೋ ಮಾತುಗಳನ್ನ ಕೇಳುವಂತಹ ಕಿವಿಯಾದಾಗ ನನಗೆ ಅನೇಕ ಜನ ಹೇಳಿದ್ದೇನು ಅಂದ್ರೆ, ನಿಮ್ ಜೊತೆ ಹಂಚ್ಕೊಂಡ್ಮೇಲೆ ಮನಸ್ಸು ಹಗುರ ಆಯ್ತು ಮೇಡಮ್, ಇವಾಗ ನನ್ನ ಏನು ದೈಹಿಕ ಸಮಸ್ಯೆ ಇದೆ ಅದು ಪರಿಹಾರ ಆಯ್ತು, ಈ ರೀತಿ ಎಲ್ಲ ಹೇಳೋರು. ಅದೆಲ್ಲವನ್ನ ನಾನು ನನ್ನ ಮನದಾಳದಿಂದ ಕೃತಿಯಲ್ಲಿ ಒಂದು ಪರಿಹಾರ ರೂಪವಾಗಿ ಅದರಲ್ಲಿ ಲೇಖನಗಳನ್ನ ನೀಡ್ತಾ ಹೋಗಿದ್ದೀನಿ.
ಮತ್ತೆ ನೀವು ಆಪ್ತ ಸಮಾಲೋಚನೆ ಸುಮಾರು ಕಡೆ ಮಾಡಿದ್ದೀರಾ ಅಲ್ವಾ?
ಹೌದು.
ಅದ್ರ ಬಗ್ಗೆ ಹೇಳಿ ಮೇಡಮ್. ನಿಮ್ಮ ಕೆಲವು ಸಂಘ ಇದೆ, ವಾಟ್ಸಪ್ ಗ್ರೂಪ್ ಇದೆಯಲ್ಲ ಸಮರ್ಪಣಾ, ಅದ್ರ ಬಗ್ಗೆ ಹೇಳಿ.
ಹೌದು, ಹೌದು, ಖಂಡಿತ. ಈ ಆಪ್ತ ಸಮಾಲೋಚನೆಯನ್ನ ನಾವು ಎರಡು ಸಂಸ್ಥೆಗಳಿಂದ ನಾನು ಸರ್ಟಿಫಿಕೇಶನ್ ತಗೊಂಡಿರೋದು. ನಿಮ್ಹಾನ್ಸ್ನಿಂದ ಒಂದು ಸರ್ಟಿಫಿಕೇಶನ್ ಕೋರ್ಸ್ ಆಯ್ತು, ಜೊತೆಗೆ ಪ್ರಸನ್ನ ಕೌನ್ಸಿಲಿಂಗ್ ಸೆಂಟರ್ನಿಂದ ಕೂಡ ತರಬೇತಿಯನ್ನ ಆಫ್ಲೈನ್ ನಲ್ಲಿ ಪಡ್ಕೊಂಡೆ. ಜೊತೆಗೆ ಡಾಕ್ಟರ್ ಪೂರ್ವಿ ಜಯರಾಜ್ ಅವರ ಕಡೆಯಿಂದ ಸಾಕಷ್ಟು ತರಬೇತಿಗಳನ್ನ ಪಡೆದಿದ್ದು. ಹಾಗಾಗಿ ಇವೆಲ್ಲದ ಒಂದು ಅನುಭವಗಳ ಆಧಾರದ ಮೇಲೆ ಫೋನ್ನ ಮೂಲಕವಾಗೇನೆ ಆನ್ಲೈನ್ ನಲ್ಲೇನೆ ಅನೇಕ ಆಪ್ತ ಸಮಾಲೋಚನೆಗಳನ್ನ ನಡೆಸ್ತಾ ಬಂದಿದ್ದೀನಿ. ಜೊತೆಗೆ ಜನಕ್ಕೆ ಹೇಗಾಗಿದೆ ಅಂತಂದ್ರೆ, ಆಪ್ತ ಸಮಾಲೋಚಕರ ಹತ್ರ ನಾವು ಹೋದ್ರೆ ಜನ ಏನ್ ಅನ್ಕೊಂಡ್ಬಿಡ್ತಾರೋ ಅನ್ನುವಂತಹ ಒಂದು ಭಯದಲ್ಲಿ ಬೇಗ ಬರೋದಿಲ್ಲ, ಅವರ ಸಮಸ್ಯೆಗಳ ಜೊತೆಗೇನೆ ಇದ್ಬಿಡ್ತಾರೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಮಾಸ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಶಾಲೆಗಳಿಗೆ ಹೋಗುವಂಥದ್ದು, ಕಾಲೇಜು, ಜೊತೆಗೆ ಮಹಿಳಾ ಸಮಾಜಗಳು, ಇಲ್ಲಿ ಹೋಗಿ ಅವ್ರಿಗೆ ಕಥೆಗಳ ಮೂಲಕವಾಗಿ ನಮ್ಮ ನಕಾರಾತ್ಮಕ ವಿಚಾರಗಳಿಂದ ನಾವು ಯಾವ ರೀತಿ ಹೊರಬರಬಹುದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ ಅಂತಾನೆ ಹೇಳ್ಬೋದು, ಕೆಲವೊಂದು ಪರಿಹಾರೋಪಾಯಗಳನ್ನ ಅವ್ರಿಗೆ ತಿಳಿಸ್ಕೊಡುವಂಥದ್ದು. ಹೀಗೆ ನಾವು ಇಂಡೈರೆಕ್ಟ್ ಆಗಿ ಜನರನ್ನ ಮಾಸ್ ಕೌನ್ಸಿಲಿಂಗ್ ಮೂಲಕ ತಲುಪುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಜೊತೆಗೆ ನೀವು ಹೇಳಿದ್ರಲ್ಲ, ನಮ್ಮ ಸಮರ್ಪಣಾ ಅಕಾಡೆಮಿಯ ವತಿಯಿಂದ ಮನೋನಂದನ ತ್ರೀ ಸಿಕ್ಸ್ಟಿ ಫೈವ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದೀವಿ. ಇದು ಹೇಗೆ ಅಂತಂದ್ರೆ, ನಮ್ಮ ದಿನವನ್ನ ನಾವು ಪಾಸಿಟಿವ್ ಆಗಿ ಅಂದ್ರೆ ಸಕಾರಾತ್ಮಕವಾಗಿ ನಾವು ಆರಂಭ ಮಾಡಿದ್ದೇ ಆಯ್ತು ಅಂದ್ರೆ ನಮ್ಮ ಇಡೀ ದಿನ ಚೆನ್ನಾಗಿರುತ್ತೆ. ನಮ್ಮ ದಿನ ಚೆನ್ನಾಗಿತ್ತು ಅಂತಂದ್ರೆ ನಮ್ಮ ಮುಂದಿನ ಬದುಕು ಕೂಡ ಹಾಗೆ ಸುಗಮವಾಗಿ ನಡೆಯುತ್ತೆ. ಜೊತೆಗೆ ಸಂಬಂಧಗಳಲ್ಲಿ ಆ ಹುಳಿ ಭಾವನೆಗಳೇನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೋ ಆಗ ಸಂಬಂಧಗಳು ಕೂಡ ಚೆನ್ನಾಗಾಗ್ತಾ ಹೋಗುತ್ತೆ. ಮನೋನಂದನ ಮುನ್ನೂರ ಅರವತ್ತೈದು ಇದು ಹೆಸರೇ ಹೇಳೋ ಹಾಗೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಕೂಡ ನಾವು ಸಕಾರಾತ್ಮಕವಾಗಿ ಒಂದೊಂದು ಹೊಸ ಹೊಸ ವಿಚಾರಗಳನ್ನ ಕಲಿತಾ ಸಾಕ್ತೀವಿ. ಯಾವಾಗ ನಮ್ಮ ದಿನ ಒಂದು ಸಕಾರಾತ್ಮಕ ಭಾವನೆಯ ಜೊತೆಗೆ ಆರಂಭ ಆಗುತ್ತೋ ನಮ್ಮ ಇಡೀ ದಿನ ಚೆನ್ನಾಗಿರುತ್ತೆ. ಹಾಗೇನೆ ನಮ್ಮ ಸಂಬಂಧಗಳಲ್ಲಿ ಒಂದು ಉತ್ತಮೀಕರಣ ಕಂಡುಬರುತ್ತೆ. ಹಾಗಾಗಿ ಮನೆಯ ವಾತಾವರಣ ಸುಧಾರಣೆ ಆಗುತ್ತೆ. ಈ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಯಾವಾಗ ನಮ್ಮ ಮನದ ಪರಿಸ್ಥಿತಿ ಚೆನ್ನಾಗಿರುತ್ತೋ ಆವಾಗ ಮನೆಯ ಪರಿಸ್ಥಿತಿ ಕೂಡ ಚೆನ್ನಾಗಿರುತ್ತೆ. ಹಾಗೇನೆ ಮನೆಯ ಪರಿಸ್ಥಿತಿ, ಮನೆ ಅಂದ್ರೆ ಹಣದ ಪರಿಸ್ಥಿತಿ ಕೂಡ ಉತ್ತಮ ಆಗತ್ತೆ. ಎಲ್ಲ ಒಂದಕ್ಕೊಂದು ಇಂಟರ್ ರಿಲೇಟೆಡ್ ಅಂತ ಹೇಳ್ತೀವಲ್ವಾ, ಆ ಒಂದು ಉದ್ದೇಶದಿಂದ ಈ ಮನೋನಂದನ ಮುನ್ನೂರ ಅರವತ್ತೈದು ಅನ್ನೋದನ್ನ ನಾವು ಆರಂಭ ಮಾಡಿ ಅದನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಿದೀವಿ. ಇದರಲ್ಲಿ ಸಾವಿರಾರು ಜನ ನಮ್ಗೆ ಸಮುದಾಯದಲ್ಲಿ ಸಮರ್ಪಣಾ ಅಕಾಡೆಮಿಯಲ್ಲಿ ಇರುವಂತವ್ರು, ಅದೊಂದು ಕಮ್ಯುನಿಟಿ, ಅದರಲ್ಲಿ ಸಾವಿರಾರು ಜನ ಸದಸ್ಯರಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ಇಚ್ಛೆ ಪಟ್ಟು ನಮ್ಮ ಈ ಮನೋನಂದನ ಮುನ್ನೂರ ಅರವತ್ತೈದು ಈ ಕಾರ್ಯಾಗಾರದಲ್ಲೂ ಕೂಡ ಸದಸ್ಯರಾಗಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಸಹ ನಮ್ಗೆ ಒಂದು ಸಹಕಾರವನ್ನ ನೀಡ್ತಾ ಇದ್ದಾರೆ. ನಾವು ಈ ಮನೋನಂದನ ತ್ರೀ ಸಿಕ್ಸ್ಟಿ ಫೈವ್ ಅಲ್ಲಿ ಈ ಆಪ್ತ ಸಮಾಲೋಚನೆಯನ್ನ, ಅಂದ್ರೆ ಸಮಸ್ಯೆಗಳಿಂದ ಅವರು ಹೊರ ಬರ್ಬೇಕು ಅಂದ್ರೆ, ದೈಹಿಕ ಸಮಸ್ಯೆಗಳಿಂದ ಹೊರ ಬರ್ಬೇಕು ಅಂತಂದ್ರೆ ಮಾನಸಿಕ ಸಮಸ್ಯೆ, ಭಾವನಾತ್ಮಕ ಸಮಸ್ಯೆಗಳಿಂದ ಕೂಡ ಅವರು ಹೊರಬರ್ಬೇಕಾಗತ್ತೆ. ಅಂದ್ರೆ ಆರೋಗ್ಯ ಉತ್ತಮ ಆಗ್ಬೇಕಾಗತ್ತೆ. ಹಾಗಾಗಿ ಅಂಗೈಯಲ್ಲಿ ಆರೋಗ್ಯ ಅನ್ನುವಂತಹ ಒಂದು ಮಾಲಿಕಿನಲ್ಲಿ ಸಂಧ್ಯಾ ರಾಣಿ ಅವರು ನಮ್ಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದು ಅವರು ಧ್ಯಾನ ಹಾಗೂ ಮುದ್ರಾಯೋಗದ ಬಗ್ಗೆ ತಿಳಿಸ್ಕೊಟ್ರು. ಧ್ಯಾನ ನಮ್ಮ ಮನಸ್ಸನ್ನ ಶುದ್ಧೀಕರಣಗೊಳಿಸುವಂತಹ ಪ್ರಕ್ರಿಯೆಯಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನ ವಹಿಸುತ್ತೆ. ಅಂದ್ರೆ ಧ್ಯಾನ ಬಹಳ ಮುಖ್ಯ. ಅದನ್ನ ನಾವು ಇಲ್ಲಿ ಮುಖ್ಯ ವಸ್ತುವಾಗಿ ಇಟ್ಕೊಂಡಿದೀವಿ. ಮನಸ್ಸನ್ನ ಯಾವಾಗ ನಾವು ಖಾಲಿ ಮಾಡ್ಕೊಳ್ತೀವೋ ಆಗ್ ಆಗ್ಲೇನೆ ಹೊಸ ವಿಚಾರಗಳು ತುಂಬೋದಕ್ಕೆ ಸಾಧ್ಯ. ಹಾಗೆ ಆ ಸುಗುಣ ಅವರು, ಡಾಕ್ಟರ್ ಸುಗುಣ ಅವರು ಕೂಡ ನಮ್ಮ ಕಾರ್ಯಾಗಾರದಲ್ಲಿ ಸ್ವಯಂ ಪ್ರೀತಿ ಅನ್ನೋ ವಿಚಾರದ ಬಗ್ಗೆ ನಡೆಸ್ಕೊಟ್ರು. ಹಾಗೆ ನನ್ನ ಗುರುಗಳಾದಂತಹ, ಆಪ್ತ ಸಮಾಲೋಚನೆಗೆ ನನ್ನ ಗುರುಗಳಾಗಿದ್ದಂತಹ ವೀಣಾ ಅವರು ಕೂಡ you can heal your life ಅನ್ನುವಂತಹ ಒಂದು ಪುಸ್ತಕವನ್ನೇ ಆಧಾರವಾಗಿಟ್ಕೊಂಡು ಒಂದು ತಿಂಗಳ ಕಾಲ ನಡೆಸ್ಕೊಟ್ರು. ಮತ್ತೆ ಈಗ ಸಾಕಲ್ಯ ಅನ್ನುವಂತಹ ಹೆಸರಿನಲ್ಲಿ ಅಶೋಕ್ ಅರ್ಚನಾ ಅಶೋಕ್ ಅನ್ನಂಥವ್ರು ಕಾರ್ಯಕ್ರಮವನ್ನ ನಡೆಸ್ಕೊಡ್ತಿದ್ದಾರೆ. ಹೀಗೆ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಸಹ ಹೊರಗಡೆಯಿಂದ ಬಂದು ನಮ್ಮ ಈ ಮನೋನಂದನ ಕಾರ್ಯಾಗಾರದಲ್ಲಿ ತಮ್ಮ ಸೇವೆಯನ್ನ ನೀಡ್ತಿದ್ದಾರೆ. ನಾ ಹೇಳದ್ನಲ್ಲ ಸಮರ್ಪಣಾ ಬಳಗ ಅಂತ, ಇದು ಒಂದು ಹವ್ಯಾಸಿ ಗುಂಪು ಕೂಡ ಹೌದು. ಉಚಿತ ಸೇವೆಯನ್ನ ನಾವು ಬಹಳಷ್ಟು ನೀಡ್ತಾ ಬಂದಿದೀವಿ. ಅಂದ್ರೆ ಒಬ್ಬೊಬ್ಬ ವ್ಯಕ್ತಿಗೂ ಒಂದೊಂದು ವಿಚಾರದಲ್ಲಿ ಆಸಕ್ತಿ ಇರತ್ತೆ. ಸಾಹಿತ್ಯ, ಹಾಗೇನೆ ಈಗ ಹಾಡು, ಹಸೆ, ಸ್ನೇಹ ಒಬ್ಬ ವ್ಯಕ್ತಿಗೆ ಬಹಳ ಮುಖ್ಯವಾಗಿ ಬೇಕು. ಹಾಗಾಗಿ ಸ್ನೇಹ ಕುಟೀರ, ಕಥೆಗಳು, ಹೀಗೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅನೇಕ ಗುಂಪುಗಳನ್ನ ಮಾಡ್ಕೊಂಡಿದೀವಿ. ಆ ಗುಂಪಿನಲ್ಲಿ ಜನ ತಾವು ಕಲಿತದನ್ನ ಅಲ್ಲಿ ಬೇರೆಯವರ ಮುಂದೆ ಅಲ್ಲಿ ಪ್ರಸ್ತುತಪಡಿಸ್ತಾರೆ, ಅವರ ಮೆಚ್ಚುಗೆಯನ್ನ ಪಡಿತಾರೆ. ಹೀಗೆ ಒಂದೊಂಥರ ವಿಚಾರ ವಿನಿಮಯ ಅಂತಾರಲ್ವಾ, ಹಾಗೆ ಪರಸ್ಪರ ಒಬ್ರಿಗೊಬ್ರು ಪ್ರೋತ್ಸಾಹವನ್ನ ಕೊಡ್ತಾ ಬೆಳೀತಾ ಬೆಳೆಸ್ತಾ ಕಲಿತಾ ಕಲಿಸ್ತಾ ಸಾಕ್ತಿರುವಂತಹ ಒಂದು ಸಮರ್ಪಣಾ ಭಾವದಿಂದನೇ ನನಗೆ ಅನೇಕ ಜನ ಸಂಚಾಲಕರು ಸಹಾಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರ ಒಂದು ಸಹಕಾರದಿಂದ ನಡ್ಕೊಂಡು ಹೋಗ್ತಿದೆ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ ಪ್ರಸ್ತುತ ಸಮಾಜದಲ್ಲಿ ಹೇಗಾಗಿದೆ ಅಂದ್ರೆ, ಹ್ಮ್ ನಾವು ಇದುವರೆಗೂ ಮೊದಲು ಕೇಳಿರ್ಲಿಲ್ಲ ಆ ತರ ಕೆಲವು ಘಟನೆಗಳು ನಡೀತಾ ಇದೆ. ಅಂದ್ರೆ ಈಗ ಯುವ ಯುವ ಮನಸ್ಕರಿಗಿರ್ಬೋದು, ಅಂದ್ರೆ ಯುವ ಜನತೆ ಇರ್ಬೋದು, ಅಥವಾ ಚಿಕ್ಕ ಮಕ್ಕಳಿಗಿರ್ಬೋದು, ಅಷ್ಟೇ ಅಲ್ಲ ವಯಸ್ಸಾಗಿರೋರ್ಗೂ ಇರ್ಬೋದು. ಈಗಿನ ಲೈಫ್ ಸ್ಟೈಲೇ ಈ ತರ ಇದೆ, ಜೀವನ ಶೈಲಿನೇ ಒಂಥರ ಬದಲಾಗ್ಬಿಟ್ಟಿದೆ. ಇಲ್ಲಿ ಯಾರಿಗೂನು ಏನೋ ಏಕಾಂಗಿತನ, ಆತರ ಒಂಟಿತನ ಇದೆ, ಏನೇನೋ ಸಮಸ್ಯೆಗಳು.
ಹ್ಮ್
ಆ ತರ ಒಂದೊಂದು ಸಮಸ್ಯೆಗಳು ಬಂದಾಗ ಅದನ್ನ ಯಾವ ರೀತಿ ಅವರು ಅದಕ್ಕೆ ಪರಿಹಾರ ಕಂಡ್ಕೋಬಹುದು, ಅದಕ್ಕೆ ಯಾವ ರೀತಿ ನೀವು ಸಮಾಲೋಚನೆಯಲ್ಲಿ, ಆಪ್ತ ಸಮಾಲೋಚನೆಯಲ್ಲಿ ಇಷ್ಟೆಲ್ಲ ನೀವು ನೋಡ್ತಾ ಇದ್ದೀರಾ, ಎಲ್ಲಾರ ಬಗ್ಗೆನೂ ಎಲ್ಲರಿಗೂ ನೀವು ಸಮಾಧಾನ ಹೇಳ್ಕೊಂಡು ಬಂದಿದ್ದೀರಾ. ಸೊ ಸಮಾಜದಲ್ಲಿ ನಡೀತಾ ಇರೋ ಘಟನೆಗಳಿಗೆ ಯಾವ ರೀತಿ ಪರಿಹಾರ ಹುಡುಕ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ಮೇಡಮ್, ನೀವು ಹೇಳಿದ ಹಾಗೆ ಮುಂಚಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಇರುವಂತಹ ಮೇನ್ ಡಿಫ್ರೆನ್ಸ್ ಅಂತ ಅಂದ್ರೆ ಈ ಗ್ಯಾಜೆಟ್ಸ್ಗಳು. ಅಂದ್ರೆ ಈಗ ನೀವು ಟಿವಿ ಆನ್ ಮಾಡ್ತು ಅಂತಂದ್ರೆ ಅಲ್ಲಿ ಬರುವಂತಹ ಧಾರಾವಾಹಿಗಳೇ ಇರಬಹುದು, ಅಥವಾ ನಮ್ಮ ಕೈಯಲ್ಲಿರುವಂತಹ ಮೊಬೈಲ್, ಇದು ಕೂಡ ನಮ್ಮನ್ನ ಆ ಮೊಬೈಲ್ ಒಳಗಡೆನೆ ಮುಳುಗೋಗೋ ಹಾಗೆ ಮಾಡ್ತಾ ಇರತ್ತೆ. ಈಗಿನ ಯುವ ಜನತೆಗೆ ಇರುವಂತಹ ಒಂದು ದೊಡ್ಡ ಸವಾಲೇನೆ ಈ ಮೊಬೈಲ್ ಅಥವಾ ಈ ಇಂಟರ್ನೆಟ್ ಯುಗ ಅಂತ ಹೇಳ್ತೀವಿ. ಅವ್ರಿಗೆ ಎಲ್ಲವೂ ಅವರ ಕೈಯಲ್ಲೇ ಸಿಗ್ತಿರುವಾಗ, ಅಂಗೈಯಲ್ಲೇ ಇರುವಾಗ ಅವರು ಬೇರೆಯವ್ರ ಜೊತೆಗೆ ಸಂವಹನ ಮಾಡುವಂತಹ ಕಲೆಯನ್ನೇ ಕಳ್ಕೊಳ್ತಾ ಇದ್ದಾರೆ. ನಾವು ಈ ಹಿಂದೆ ಈಗ ಚಿಕ್ಕವರಿದ್ದಾಗ ಅಜ್ಜಿ ತಾತನ ಜೊತೆಗೆ ಕೂತು ಕಥೆಯನ್ನ ಕೇಳ್ತಾ ಇದ್ವಿ, ಆಟವನ್ನ ಆಡ್ತಾ ಇದ್ವಿ. ಒಳಾಂಗಣ ಆಟ ಇರ್ಬೋದು ಅಥವಾ ಹೊರಾಂಗಣ ಆಟ ಇರ್ಬೋದು, ಎಲ್ಲವೂ. ಈಗ ಮನೆ ಅವಿಭಕ್ತ ಕುಟುಂಬವಾಗಿರ್ತಾ ಇತ್ತು. ಮನೆಯಲ್ಲಿ ನೀವ್ ಹೇಳಿದ್ರಲ್ಲ, ಯಾವುದೇ ವಯೋಮಾನದವ್ರಿರ್ಲಿ, ಒಂದು ಸವಾಲು ಅಂತ ಬಂದಾಗ ಮನೆಯವರಿಂದನೇ ಒಂದು ಪರಿಹಾರ ಅನ್ನೋದು ಲಭ್ಯ ಆಗ್ತಾ ಇತ್ತು.
ಪರಿಹಾರ.
ಇಲ್ಲ ಅಂದ್ರೆ ನಾವೆಲ್ಲ ನೋಡಿರ್ತೀವಿ, ಈ ಜಗಲಿ ಕಟ್ಟೆ ಏನ್ ಇರ್ತಿತ್ತು ಮನೆ ಮುಂದೆ, ಅದು ಹೇಗೆ ಅಂದ್ರೆ ಅತ್ತೆ ಬಂದ್ ಕೂತ್ರೆ ಅತ್ತೆ ಜೊತೆಗೆ ಒಂದಷ್ಟು ಜನ ಕೂತ್ಕೊಂಡು ಅವರನ್ನು ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋರು. ಅವ್ರು ಎದ್ದೋದ ತಕ್ಷಣ ನೆಕ್ಸ್ಟ್ ಸೊಸೆ ಬಂತು ಅಂತಂದ್ರೆ ಅವ್ರ ಜೊತೆ ಆ ಆ ಒಂದು ಬಳಗ ಏನಿರ್ತಿತ್ತು ಮಾತಾಡ್ತಿತ್ತು, ಅವರ ಮನಸ್ಸಿನ ಭಾವನೆಗಳನ್ನ ಹಂಚ್ಕೊಳ್ತಾ ಇದ್ರು. ಅಲ್ಲಿಗೆ ಅಲ್ಲಲ್ಲೇ ಖಾಲಿ ಆಗ್ಬಿಡ್ತಾ ಇತ್ತು ವಿಚಾರಗಳು. ಈಗ ಹಿರಿಯರು ಯಾರು ಇರ್ತಿದ್ರು ಅವ್ರು ಸಲಹೆಯನ್ನ ನೀಡ್ತಾ ಇದ್ರು, ವಠಾರದ ಒಂದು ಪದ್ಧತಿ ಇತ್ತು. ಆದ್ರೆ ಈಗ ಏನಾಗಿದೆ ಅಂದ್ರೆ ಈ ಮನೆಯಲ್ಲಿ ಇರೋರ್ಗೆ ಪಕ್ಕದ ಮನೇಲಿ ಯಾರಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಈ ರೀತಿ ಎಲ್ಲ ಐಸೋಲೇಟೆಡ್ ಆಗ್ತಾ ಇದಾರೆ, ಎಲ್ಲ ಒಂದು ಪುಟ್ಟ ಪುಟ್ಟ ದ್ವೀಪಗಳಾಗ್ತಾ ಇದೆ. ನೆರೆಹೊರೆಯವರ ಜೊತೆಗೆ ನಮ್ಗೆ ಅಟ್ಯಾಚ್ಮೆಂಟ್ ಇಲ್ಲ. ಯಾವಾಗ ನಾವು ಸಾ ಸಮೂಹದ ಜೊತೆಗೆ ಅಥವಾ ಸಂಘಗಳ ಜೊತೆಗೆ ಬೆರೀತಾ ಸಾಕ್ತೀವೋ ಆಗ ನಮ್ಗೆ ನಾವು ಓಪನ್ ಅಪ್ ಆಗೋದಕ್ಕೆ, ಅಂದ್ರೆ ನಮ್ಮ ಮನಸ್ಸಿನ ಭಾವನೆಗಳು ತುಮುಲಗಳೇನೇ ಇರ್ಲಿ ಅದಕ್ಕೆ ನಮ್ಗೆ ಒಂದು ಪರಿಹಾರ ಸಿಗತ್ತೆ. ಕೇಳುವ ಕಿವಿಗಳಾಗದೆ ಈ ನಮ್ಮ ಆಪ್ತ ಸಮಾಲೋಚನೆಯ ಮೊಟ್ಟ ಮೊದಲ ಒಂದು ನಮ್ಗೆ ಸಲಹೆ ನೀಡೋದೇ ನೀವು ಕೇಳುವ ಕಿವಿಗಳಾಗಿ ಸಾಕು ಅಂತ. ಸಲಹೆ ನೀಡೋದು ಆಮೇಲೆ, ಅವ್ರಿಗೆ ಏನ್ ಬೇಕೋ ಅವ್ರ ಮನಸ್ಸಲ್ಲಿ ಏನೋ ಒಂದು ತುಮುಲ ತುಂಬಿಕೊಂಡಿರ್ತಾರೆ, ಏನೋ ಹೇಳ್ಕೋಬೇಕಾಗಿರುತ್ತೆ, ಅದನ್ನ ಕೇಳೋರ್ ಬೇಕಷ್ಟೆ. ಆ ಕೇಳಿದಾಗ ಅವ್ರಿಗೇನೆ ಅಲ್ಲಿ ಉತ್ತರ ಸಿಗ್ತಾ ಹೋಗುತ್ತೆ. ಧ್ಯಾನ, ಅದಕ್ಕಾಗಿ ನಾ ಹೇಳಿದ್ನಲ್ಲ, ನಮ್ಮ ಕಾರ್ಯಾಗಾರದಲ್ಲಿ ತುಂಬಾ ತರ ಧ್ಯಾನಗಳನ್ನ ಹೇಳ್ಕೊಡ್ತೀವಿ ಅವ್ರಿಗೆ. ಆ ಧ್ಯಾನಗಳಲ್ಲಿ ಯಾವ್ದು ಅವರ ಮನಸ್ಸಿಗೆ ತುಂಬಾ ಆಪ್ತ ಅನ್ಸುತ್ತೋ ಅದನ್ನ ಅವರು ಸ್ವೀಕರಿಸ್ಬೋದು. ಧ್ಯಾನದಿಂದನೇ ಅವರ ಪ್ರಶ್ನೆಗೆ ಅವರೇ ಉತ್ತರವನ್ನ ಕಂಡ್ಕೊಳ್ತಾರೆ. ಒಂದು ಘಟನೆಯನ್ನ ಹೇಳೋದಾದ್ರೆ, ಒಂದು ಆಪ್ತ ಸಮಾಲೋಚನೆಗೆ ಈ ರೀತಿನೇ ಒಂದು ವಿಚಾರ ಬಂದಿತ್ತು. ಆ ಹುಡುಗ ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ಅವನ್ನ ಕೂರ್ಸಿಯಾರ, ನನ್ನ ಎದುರುಗಡೆ ಕೂರ್ಸಿಯಾರೆ, ನಾ ಮಾತಾಡ್ತಿದ್ದೀನಿ ಅವನ ಜೊತೆಗೆ, ಅವನ್ ಗಮನ ಇನ್ನೆಲ್ಲೋ ಇದೆ, ನನ್ ಕಡೆ ನೋಡ್ತಾನೆ ಇಲ್ಲ, ಅವನಿಗೆ ಬೇಕಾಗಿಲ್ಲ. ಅವ್ರ ತಂದೆ ಎಲ್ಲ ಹೇಳ್ತಾ ಇದ್ದಾರೆ, ರೂಮಲ್ಲಿ ಹೋಗಿ ಕೂತ್ಬಿಡ್ತಾನೆ ಅಷ್ಟೇನೆ. ಅವನಾಯ್ತು, ಅವನ್ ಪ್ರಪಂಚ ಆಯ್ತು, ಮಾತಾಡೋದೇ ಬಿಟ್ಬಿಟ್ಟಿದ್ದಾನೆ. ಊಟನೂ ಬೇಕಿಲ್ಲ, ತಿಂಡಿ ಬೇಕಿಲ್ಲ, ನಿದ್ದೆ ಬೇಕಿಲ್ಲ, ಏನೂ ಬೇಕಿಲ್ಲ, ಅವನ್ ಪಾಡ್ಗ ಅವನು, ಅವ್ನಿಗೆ ಏನಾಗಿದೆ ಅನ್ನೋದೇ ನಮಗ್ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅವರು ಹೇಳಿದಾಗ ಆ ಹುಡುಗನ ಜೊತೆಗೆ ನಾವು ಆನಂತರದಲ್ಲಿ ಸಮಾಲೋಚನೆಯನ್ನ ಮಾಡಿದ್ವಿ. ಆಗ ಅವನು ಹೇಳಿದ್ದೇನು ಅಂತಂದ್ರೆ, ಮೊದ್ಲಿಂದನೂ ಹಾಸ್ಟೆಲ್ಗೆ ಹಾಕ್ಯಾರೆ ನನ್ನನ್ನ, ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನನಗೆ ಹೇಗ್ ಬೆರಿಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ, ಇವ್ರುಗಳ ಜೊತೆ ಮಾತಾಡೋದು ಹೇಗೆ ಅನ್ನೋದು ಗೊತ್ತಾಗ್ತಿಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ನಂಗೆ ಮೊಬೈಲ್ನಲ್ಲಿ ನನ್ನ ಫ್ರೆಂಡ್ಸ್ ಜೊತೆ ಚಾಟ್ ಮಾಡೋದೇ ಖುಷಿ, ಫೇಸ್ಬುಕ್ ಅಲ್ಲಿ ಎಷ್ಟು ಲೈಕ್ಸ್ ಬಂತು, ನನ್ನ ಪೋಸ್ಟ್ ಯಾವ್ದೋ ಒಂದು ಹಾಕ್ದೆ ಅಂದ್ರೆ ಅದು ಎಷ್ಟು ಅವರು ಇಷ್ಟಪಟ್ರು, ನನ್ನ ಫ್ರೆಂಡ್ ಪೋಸ್ಟ್ ಅಷ್ಟೊಂದ್ ಜನ ಲೈಕ್ಸ್ ಹಾಕ್ತಾರೆ, ನನ್ಗೆ ಯಾಕೆ ಅಷ್ಟು ಬರೋದಿಲ್ಲ, ಈ ತರ ಏನೇನೋ ಬೇಡದ ವಿಚಾರಗಳು ಆತನ ತಲೆನಲ್ಲಿ ತುಂಬಿ ತುಳುಕ್ತಾ ಇದೆ. ಅದು ಈಗಿನ ಜನರೇಷನ್ ಭಾವನೆಗಳನ್ನ ಅವರು ಅರ್ಥ ಮಾಡ್ಕೊಳ್ದೇ ಇದ್ರಿಂದಾಗಿ ಅಲ್ಲಿ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಆಗಿತ್ತು. ಆ ನಂತರದಲ್ಲಿ ಹಾಗೇನೆ ಕೆಲವೊಂದು ಟೆಕ್ನಿಕ್ಗಳನ್ನ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ಈಗ ನಕಾರಾತ್ಮಕ ಭಾವನೆಯಿಂದ ಹೇಗೆ ಈಚೆ ಬರಬೇಕು ಅನ್ನೋದಕ್ಕೆ ಅವ್ರಿಗೆ ಕೆಲವೊಂದು ಟೆಕ್ನಿಕ್ಗಳನ್ನ ನಾವು ಹೇಳ್ಕೊಡ್ತೀವಿ. Red flag, green flag activity, ಈ ತರ ಬಹಳಷ್ಟು ಆಕ್ಟಿವಿಟೀಸ್ಗಳು ಬರುತ್ತೆ. law of_Attraction ಇರ್ಬೋದು, ಅಥವಾ ಅವ್ರಿಗೇನೆ ಈಗ ಬರೆದು ಬರೆದು ಅವರ ಮನಸ್ಸಿನ ಭಾವನೆನ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ ಅಂದ್ರೆ ಬರೆದು ಅದನ್ನ ಹರಿದು ಬಿಸಾಕ್ಬಿಡ್ಬೋದು, ಇಲ್ಲ ಸುಟ್ಟಾಕ್ಬಿಡ್ಬೋದು. ಒಟ್ನಲ್ಲಿ ಮನಸ್ಸಿನ ಭಾವನೆ ಹೊರಬರ್ಬೇಕು.
ಹೊರಗೆ ಬರ್ಬೇಕು
ಯಾವ್ದನ್ನ ನಾವು ಸಪ್ರೆಸ್ ಮಾಡ್ತಾ ಹೋಗ್ತೀವೋ ಅದೇ ನಮ್ಮ ಬೇರೆ ರೀತಿನಲ್ಲಿ ಎಕ್ಸ್ಪ್ರೆಸ್ ಆಗ್ತಾ ಹೋಗುತ್ತೆ. ಅವನಿಗೆ ಹೇಳ್ಕೊಳಕ್ ಆಗ್ತಿಲ್ಲ, ಮೌನಕ್ಕೆ ಇಳ್ದ ಅವನು. ಇನ್ನು ಕೆಲವರಿಗೆ ಕೈ ನೋವು, ಕಾಲ್ ನೋವು, ತಲೆನೋವು, ಹೀಗೆ ಹೇಳದ್ನಲ್ಲ, ಡಾಕ್ಟರ್ ಹತ್ರ ಹೋಗಿ ಕೇಳಿದ್ರು ಅದಕ್ಕೆ ಪರಿಹಾರ ಸಿಕ್ಕಿರೋದಿಲ್ಲ. ಯಾವ್ದನ್ನ ನೀವು ಎಕ್ಸ್ಪ್ರೆಸ್ ಮಾಡೋದಿಲ್ವೋ, ಸಪ್ರೆಸ್ ಮಾಡ್ತಾ ಹೋಗ್ತೀರಾ, ಅದು ಬೇರೆ ರೀತಿಯ ಒಂದು ಸಮಸ್ಯೆಯಾಗಿ ಕಾಣಿಸ್ಕೊಳ್ತಾ ಇರತ್ತೆ. ಹಾಗಾಗಿ ಅದರಿಂದ ಹೊರಬರ್ಬೇಕು ಅಂದ್ರೆ ಈ ರೈಟಿಂಗ್ ಟೆಕ್ನಿಕ್ ಏನಿದೆ ಅದನ್ನ ನಾವು ಹೇಳ್ಕೊಡುವಂಥದ್ದು, ಅಥವಾ ಜಲತತ್ವ ವಾಟರ್ ಟೆಕ್ನಿಕ್, ಅದಕ್ಕೆ ವಾಟರ್ ನೀರಿಗೆ ಹೇಳಿ ಆ ನಂತರ ಅದನ್ನ ಸ್ವೀಕರಿಸುವಂಥದ್ದು. ಹೀಗೆ ಮಾಡಿದಾಗ ಏನಾಗತ್ತೆ, ನಮ್ ದೇಹ ನೀರಿನಿಂದ ಮಾಡಲ್ಪಟ್ಟಿರುವಂಥದ್ದು. ಅಂದ್ರೆ ಈಗ ಎಪ್ಪತ್ತು ಭಾಗ ನೀರಿನ ಅಂಶನೇ ಇದೆ, ಪಂಚಭೂತಗಳಿಂದ ಮಾಡಿರುವಂಥದ್ದು ದೇಹ. ಹಾಗಾಗಿ ನೀವು ನೀವೆಲ್ಲ ನೋಡಿರ್ಬೋದು, ನಮ್ಮ ಋಷಿ ಮುನಿಗಳು ಅವರೆಲ್ಲರೂ ಪಕ್ಕದಲ್ಲಿ ಕಮಂಡಲ ಇಟ್ಕೊಂಡು ಧ್ಯಾನವನ್ನ ಮಾಡೋರು. ಈಗಲೂ ನಾವು ಮನೆಗಳಲ್ಲಿ ಕಲ ಕಳಶವನ್ನ ಇಟ್ಟು ಪೂಜೆಯನ್ನ ಮಾಡ್ತೀವಲ್ವಾ, ಯಾಕೆ? ವಾಟರ್ ಹ್ಯಾಸ್ ಮೆಮೊರಿ ಅಂತ. ಹಾಗಾಗಿ ನಾವು ಈ ವಾಟರ್ ಥೆರಪಿನ ಅವ್ರಿಗೆ ಹೇಳ್ಕೊಡ್ತೀವಿ. ಇದೆಲ್ಲವೂ ಆ ನಿಧಾನವಾಗಿ
ಅಂದ್ರೆ ವಾಟರ್ ಥೆರಪಿ ಅಂದ್ರೆ ನಮ್ಗೇನು ಹೇಳ್ಕೋಬೇಕು ಅನ್ಸುತ್ತೆ ಅದನ್ನ ಹೇಳ್ಕೊಂಡು ನೀರು ಕುಡಿಬೇಕು.
ಹ್ಮ್ ನೀರ್ ಕುಡಿಯೋದು ಬೆಳಿಗ್ಗೆ ಎದ್ದ ತಕ್ಷಣ ಇರಬಹುದು, ಅಥವಾ ನೀವು ಯಾವಾಗ್ಲೇ ಇರ್ಲಿ, ಯಾವುದೇ ಕೆಲಸ ಇರ್ಲಿ, ಮೈಂಡ್ಫುಲ್ ಆಗಿ ಮಾಡುವಂಥದ್ದು. ಮೈಂಡ್ಫುಲ್ ಅಂದ್ರೆ ಏನು? ಜಾಗೃತವಾಗಿ, ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಮಾಡುವಂಥದ್ದು. ಈಗ ಊಟ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನೇ ಮೈಂಡ್ಫುಲ್ ಈಟಿಂಗ್ ಅಂತ ಹೇಳ್ತೀವಿ. ಟಿವಿ ನೋಡ್ತಾ ನಾವು ಊಟ ಮಾಡಿದ್ರೆ ಏನ್ ಊಟ ಮಾಡ್ತಿದೀವಿ ಅನ್ನೋದು ನಮ್ಗೆ ಗೊತ್ತಾಗಿರೋದಿಲ್ಲ. ಅದ್ರ ಬದಲು ಅದನ್ನ ನೋಡ್ತಾ ಅದ್ರ ರುಚಿಯನ್ನ ಸವಿತಾ ಊಟವನ್ನ ಮಾಡುವಂಥದ್ದು. ಹಾಗೆ ಯಾವ್ದೋ ಒಂದು ಆಟ ಆಡ್ತಾ ಇರಂದ್ರೆ ಆ ಆಟದಲ್ಲಿ ಮಗ್ನರಾಗಿರುವಂಥದ್ದು. ಅಥವಾ ಪುಸ್ತಕವನ್ನ ಓದ್ತೀರಾ ಅಂದ್ರೆ ಅದ್ರ ಕಡೆಗೆ ಮಾತ್ರ ಗಮನ ಇರ್ಬೇಕು. ಪುಸ್ತಕವನ್ನ ಓದೋದು ಈಗ ಅಷ್ಟೋ ತನಕ ನೀವು ಪುಸ್ತಕ ಓದ್ತೀರಾ ಅಂದ್ರೆ ಇನ್ನೆಲ್ಲೂ ನಿಮ್ಮ ಗಮನ ಹೋಗೋದಿಲ್ಲ, ಅಲ್ಲಿ ಏಕಾಗ್ರತೆ ಬಂತು, ನಿಮ್ಮ ಮನಸ್ಸು ಅಲ್ಲಿತ್ತು. ಯಾವಾಗ ನಮ್ಮ ದೇಹ, ಮನಸ್ಸು, ಭಾವನೆ ಎಲ್ಲವೂ ಒಂದೇ ಕಡೆ ಕೇಂದ್ರೀಕೃತವಾಗಿರುತ್ತೋ ಆಗ ತನ್ನಷ್ಟಕ್ಕೆ ತಾನೇ ನಮ್ಮ ಏನ್ ಸಮಸ್ಯೆಗಳಿದೆಯೋ, ಸವಾಲುಗಳಿದೆಯೋ ಅದೆಲ್ಲವೂ ಪರಿಹಾರ ಆಗ್ತಾ ಹೋಗುತ್ತೆ. ಯಾ ಯಾಕೆ ಅಂದ್ರೆ ಎಲ್ಲ ಶಕ್ತಿಯು ಒಂದೇ ಕಡೆ ಹರಿತಾ ಇದೆ.
ಮೇಡಮ್, ಇನ್ನೊಂದು ನಿಮ್ಮ ಪ್ರತಿಭೆ ಅಂದ್ರೆ ಕೃತಕ ಆಭರಣಗಳ ತಯಾರಿಕೆ, ಅದನ್ನ ಹೇಗೆ ಕಲ್ತ್ರಿ ನೀವು?
ಹೌದು, ಆ, ನನ್ನ ಅಚ್ಚುಮೆಚ್ಚಿನ ಒಂದು ಹವ್ಯಾಸ ಅಂತಾನೆ ಹೇಳ್ಬೋದು.
ಹವ್ಯಾಸ.
ನಾನು ಮದುವೆಯಾದ ಹೊಸತರಲ್ಲಿ ನಮಗೆ ಕೊಯಂಬತ್ತೂರಿಗೆ ನಮ್ಮ ಮನೆಯವ್ರಿಗೆ, ನನ್ನ ಹಸ್ಬೆಂಡ್ಗೆ ಟ್ರಾನ್ಸ್ಫರ್ ಆಯಿತು. ಆ ಒಂದು ಸಮಯದಲ್ಲಿ ಕೊಯಂಬತ್ತೂರಲ್ಲಿದ್ದಾಗ ಇನ್ನು ಮಗು ಚಿಕ್ಕದು, ಕೆಲಸ ಕೂಡ ಸೇರಿರಲಿಲ್ಲ, ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಿರಲಿಲ್ಲ. ಆ ಒಂದು ಸಮಯದಲ್ಲಿ ಬಿಡುವಿನ ಸಮಯ ಇದೆಯಲ್ಲ, ಏನು ಮಾಡೋದು? ಒಂದು ಕಡೆ ಹೋಗಿ ಟೆಡಿಬೇರ್ ತಯಾರಿಕೆ ಕಲಿತೆ, ಇನ್ನೊಂದು ಕಡೆ ಹೋಗಿ ಗೆಳತಿಯಿಂದ ಹ್ಯಾಂಡ್ ಎಂಬ್ರಾಯ್ಡ್ರಿ ಇದೆಲ್ಲ ಕಲಿತೆ. ಅಲ್ಲಿ ಹೋದಾಗ ಅವರು ಮನೆಯಲ್ಲಿ ಇದೆಲ್ಲ ಮಾಡ್ತಾಯಿದ್ರು, ಜ್ಯುವೆಲ್ರಿ ಮೇಕಿಂಗ್, ಇಮಿಟೇಷನ್ ಜ್ಯುವೆಲ್ರಿ ಅಂತ ಹೇಳ್ತೀವಿ, ಅದನ್ನು ತಯಾರಿಸ್ತಾಯಿದ್ರು. ಅದನ್ನು ನೋಡಿ ಒಂಥರ ಕುತೂಹಲ, ಇದು ಒಂಥರ ವಿಶೇಷವಾಗಿದೆಯಲ್ಲ ಅಂತ ಶ್ರೀಮತಿ ಪಾರ್ವತಿಯವರು, ಅವರು ಇಲ್ಲಿ ನಮ್ಮ ತುಳು ತುಳುನಾಡಿನವರೇನೆ ಅಲ್ಲಿ ಇದ್ದರು, ತಮಿಳ್ನಾಡಲ್ಲಿದ್ದರು. ಅವರಿಂದ ಈ ಕೃತಕ ಆಭರಣ ತಯಾರಿಕೆಯನ್ನು ಕಲ್ತಿದ್ದು. ಆರಂಭದಲ್ಲಿ ಹವ್ಯಾಸಕ್ಕಾಗಿ ಅಂತಲೇ ಕಲಿತರು ಕೂಡ, ಆನಂತರ ಅದು ನನ್ನ ಸ್ವ ಸ್ವಯಂ ಉದ್ಯೋಗದ ಒಂದು ಮಾಧ್ಯಮ ಕೂಡ ಆಯಿತು. ಏನಂದರೆ, ಸಪ್ತ ಸಾಗರದಾಚೆಯಲ್ಲೂ ಸುಪ್ತ ಸಾಗರ ಕಾದಿದೆ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಸುಪ್ತ ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಕ್ರಿಯಾಶೀಲ ಪಡಿಸ್ಕೊಳ್ಳೋದಕ್ಕೆ ಒಂದು ಸೂತ್ರವನ್ನು ನಾನು ಇಟ್ಕೊಂಡಿದ್ದೀನಿ, ಅದನ್ನು ನಿಮಗೆ ತಿಳಿಸ್ತೀನಿ. ಪ್ರೇಕ್ಷಕರು ಬರ್ಕೋಬಹುದು, ನಾನು ಏನು ಹೇಳ್ತಾ ಹೋಗ್ತೀನಿ ಅದರ ಮೊದಲ ಅಕ್ಷರಗಳನ್ನು ಬರ್ಕೊಳ್ತಾ ಹೋಗ್ಬೋದು. ಎಲ್ ಅಂದಾಗ ಲವ್, ಅಂದರೆ ಪ್ರೀತಿ. ನೀವು ಮಾಡುವಂತಹ ಕೆಲಸ ಯಾವುದೇ ಇರಲಿ, ಆ ಕೆಲಸದ ಬಗ್ಗೆ ನಿಮಗೆ ಪ್ರೀತಿ ಇದ್ದಾಗ, ಈಗ ವಿದ್ಯಾರ್ಥಿಗಳಾದರೆ ಓದೋದನ್ನು ಪ್ರೀತಿಯಿಂದ ಮಾಡಿದ್ದೇ ಆಯಿತು ಅಂತಂದರೆ ಅದರಲ್ಲಿ ಯಶಸ್ಸನ್ನು ಕಾಣ್ಬೋದು. ಕಷ್ಟಪಟ್ಟು ಮಾಡೋದಕ್ಕಿಂತ ಇಷ್ಟಪಟ್ಟು ಮಾಡುವಂಥದ್ದು. ಎ ಎ ಅಂತಂದಾಗ ಅಫರ್ಮೇಷನ್ಸ್, ಪಾಸಿಟಿವ್ ಅಫರ್ಮೇಷನ್ಸ್ಗಳನ್ನ ಮಾಡ್ಕೊಳ್ಳುವಂಥದ್ದು. ಏನೇ ಇರಲಿ ನನ್ನಿಂದ ಸಾಧ್ಯ ಆಗತ್ತೆ, ನಾನು ಮಾಡ್ತೀನಿ ಅನ್ನುವಂತಹ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಜೀವನದಲ್ಲಿ ಬೆಳೆಸ್ಕೊಳ್ಬೇಕು. ಕೆ ಅಂದರೆ kind, be kind to yourself. ಬೇರೆಯವರ ಬಗ್ಗೆ ನಾವು ದಯೆಯನ್ನು ತೋರ್ತೀವಿ ನಿಜ, ಆದರೆ ನಮಗೆ ನಾವು ಕೂಡ ದಯೆಯನ್ನು ತೋರಬೇಕಾಗತ್ತೆ, ಕರುಣೆಯನ್ನು ತೋರಬೇಕಾಗತ್ತೆ. ಅಂದರೆ ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡೋದು, ತಿಂಡಿಯನ್ನು ತಿನ್ನೋದು, ಓದುವಾಗ ಓದುವಂಥದ್ದು. ಹೆಚ್ಚು ನಾವು ನಮ್ಮ ದೇಹಕ್ಕಾಗಲಿ ಮನಸ್ಸಿಗಾಗಲಿ ನಾವು ಹಿಂಸೆಯನ್ನು ಕೊಡಬಾರ್ದು. ಏನೇ ಸಮಸ್ಯೆಗಳಿರಲಿ ಅದನ್ನು ನಾವು ಪರಿಹರಿಸ್ಕೋಬೇಕಾಗತ್ತೆ. ಮನಸ್ಸಿನಲ್ಲೇ ಇಟ್ಕೊಂಡು ನರಳಕ್ಕಿಂತ ನಮ್ಮ ಆಪ್ತರ ಜೊತೆಗೆ, ಆಪ್ತ ಸಮಾಲೋಚನೆ ಅಂತಂದಾಗ ನೀವು ಆಪ್ತ ಸಮಾಲೋಚಕರ ಬಳಿಗೇ ಹೋಗಬೇಕು ಅಂತಿಲ್ಲ, ನಿಮ್ಮ ತಾಯಿಯ ಬಳಿನೋ, ಸ್ನೇಹಿತರ ಬಳಿನೋ, ಅಥವಾ ನಿಮ್ಗೆ ಯಾರು ತುಂಬ ನಂಬಿಕಸ್ಥರಾಗಿರ್ತಾರೋ ಅವರ ಬಳಿ ಹೇಳ್ಕೋಬಹುದು. ಇನ್ನು ಎಸ್ ಎಸ್ ಅಂತಂದಾಗ ಸೆಲ್ಫ್ ಲವ್, ಸ್ವಯಂ ಪ್ರೀತಿ. ಯಾರೋ ನಮ್ಮನ್ನು ಮೆಚ್ಚಬೇಕು, ನಾವು ಅವರಿಂದ ಮೆಚ್ಚುಗೆಯನ್ನು ಪಡಿಬೇಕು ಅನ್ನುವಂತಹ ಒಂದು ಹೆಣಗಾಟದಲ್ಲೇ ಈಗಿನ ಜನ ಬಹಳ ತೊಂದರೆಗೆ ಈಡಾಗ್ತಾ ಇದ್ದಾರೆ, ಮನಸ್ಸನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಬದಲಾಗಿ ಯಾರನ್ನೋ ಮೆಚ್ಚಿಸುವಂತಹ ಪ್ರಯತ್ನಕ್ಕೆ ಬದಲಾಗಿ ನಮ್ಮನ್ನು ನಾವು ತೃಪ್ತಿಪಡಿಸ್ಕೊಂಡ್ರೆ ಸಾಕು. ನಮ್ಮ ಬಗ್ಗೆ ನಮಗೆ ಪ್ರೀತಿ ಇರಬೇಕು, ಸ್ವಯಂ ಪ್ರೀತಿ ಅಥವಾ ಸೆಲ್ಫ್ ಲವ್ ಅಂತ ಹೇಳ್ಬೋದು. ಹೆಚ್ ಹ್ಯೂಮರಸ್ ಅಂತ ಹೇಳೋಣ. ಏನು ಯಾವುದೇ ವಿಚಾರ ಇರಲಿ ಎಲ್ಲವನ್ನು ಗಂಭೀರವಾಗಿ ತಗೊಳ್ಬೇಕು ಅಂತ ಇಲ್ಲ. ಕೆಲವನ್ನ ಹಾಗೇನೆ ಯಾರೋ ಏನೋ ಅಂದ್ರ ನಿಮಗೆ ಅವರ ಒಂದು ಜ್ಞಾನ ಅಥವಾ ಅವರ ತಿಳುವಳಿಕೆಯ ಮಟ್ಟ ಅಷ್ಟೇ ಇದೆ ಅಂತಂದಾಗ ಅದನ್ನು ಲೈಟಾಗಿ ಸ್ವೀಕರಿಸುವಂಥದ್ದು, ತಮಾಷೆಯಾಗಿ ತಗೊಂಡು ಅದನ್ನು ಅಲ್ಲೇ ಮರ್ತು ಬಿಡಬೇಕು. ಅದನ್ನು ನಾವು ಕ್ಯಾರಿ ಮಾಡ್ತಾ ಹೋಗೋದು ಅಂತೀವಲ್ವ, ಹಾಗೆ ಅದನ್ನು ಹಾಗೇ ಮುಂದುವರಿಸ್ಕೊಳ್ತಾ ಹೋಗ್ತಾ ಇದ್ದರೆ ನಮ್ಮ ಮನಸ್ಸಿನಲ್ಲಿ ಅದು ಒಂದು ಭಾರವಾಗಿ ಎಲ್ಲೋ ಒಂದು ಮನದಾಳದಲ್ಲಿ ನಿಂತು ಬಿಡುತ್ತೆ. ಅದೇ ನಮ್ಮ ಸವಾಲುಗಳಾಗಿ ಮುಂದೆ ನಮಗೆ ಕಾಣಿಸ್ಕೊಳ್ಳುತ್ತೆ. ಎಮ್ ಎಮ್ ಅಂದಾಗ ಮೈಂಡ್ಫುಲ್ನೆಸ್. ನಾನು ಈಗಾಗಲೇ ಇದ್ರ ಬಗ್ಗೆ ಹೇಳಿದ್ದೆ. ನೀವು ಏನನ್ನ ಮಾಡ್ತೀರೋ ಅದನ್ನ ಮೈಂಡ್ಫುಲ್, ಮನಸ್ಫೂರ್ತಿಯಾಗಿ ಮಾಡಿ, ಪ್ರಜ್ಞಾಪೂರ್ವಕವಾಗಿ ಮಾಡಿ.
ಮನಸ್ಫೂರ್ತಿಯಾಗಿ
ಮೆಡಿಟೇಷನ್ ಅಂತ ಹೇಳ್ತೀವಲ್ವ, ನೀವು ಮಾಡುವಂಥ ಯಾವುದೇ ಕೆಲಸ ಇರಲಿ ಅದನ್ನು ನೀವು ಮಗ್ನರಾಗಿ ಮನಪೂರ್ವಕವಾಗಿ ಜಾಗೃತವಾಗಿ ಮಾಡಿದಾಗ ಅದೇ ಮೆಡಿಟೇಷನ್ ಆಗಿ ಪರಿವರ್ತನೆ ಆಗುತ್ತೆ. ಅದನ್ನೇ ಜಾಗೃತವಾಗಿ ಮಾಡಿದಾಗ ಮೈಂಡ್ಫುಲ್ನೆಸ್ ಅಂತ ಅನಿಸ್ಕೊಳ್ಳುತ್ತೆ. ಕೊನೆಯದಾಗಿ I I ಅಂದರೆ ಇಮ್ಯಾಜಿನೇಷನ್. ಈ ಬ್ರಹ್ಮಾಂಡದಲ್ಲಿ ಎಲ್ಲವೂ ಇದೆ. ಅದು ನಿಮಗೆ ಬೇಕು ಅಂತಂದರೆ ಅದು ನಿಮಗೆ ಸಿಕ್ಕಿರೋ ಹಾಗೆ ಆ ಸಿಕ್ಕಿದಾಗ ಆಗುವಂತಹ ಆನಂದವನ್ನು ನೀವು ಫೀಲ್ ಮಾಡೋದಕ್ಕೆ ಶುರು ಮಾಡಿದಾಗ ಈ ಯೂನಿವರ್ಸ್ಗೆ ಅರ್ಥವಾಗುವಂತಹ ಭಾಷೆ ಅಂತಂದರೆ ಫೀಲಿಂಗ್ಸ್. ಹಾಗಾಗಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ, ಅದನ್ನು ದೃಶ್ಯೀಕರಿಸ್ಕೊಳ್ಳಿ. ಮನೆ ಸಿಕ್ಕ ಹಾಗೆ ಅಥವಾ ಯಶಸ್ಸು ಸಿಕ್ಕ ಹಾಗೆ ನೀವು ಕಲ್ಪಿಸ್ಕೊಳ್ತಾ ಸಾಗಿದಾಗ ಅದು ನಿಮಗೆ ಬೇಕು ಅನ್ನೋದನ್ನು ನಿಮ್ಮ ಮನಸ್ಸು ಭಾವಿಸತ್ತೆ. ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ಅದೇ ಬೇಕು ಅಂತ ಅಂದ್ಕೊಳ್ಳುತ್ತೆ. ಅದಕ್ಕೆ ಬದಲಾಗಿ ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿ ಪಾಸಿಟಿವಿಟಿ ತುಂಬಿರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇದುವರೆಗೂ ಅವರು ಕಾರ್ಯನಿರ್ವಹಿಸಿದ ಒಂದು ಅನುಭವದ ಮೇಲೆ ನಾಗಲಕ್ಷ್ಮಿ ಮೇಡಮ್ ಅವರು ನಮ್ಮ ಜೊತೆ ಅವರ ಎಲ್ಲ ಅನುಭವದ ಸಾರವನ್ನು ಬಹಳ ಚೆನ್ನಾಗಿ ಮನಸ್ಸಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ನಿಮಗೆ ಧನ್ಯವಾದಗಳು ಮೇಡಮ್.
ಧನ್ಯವಾದ ಮೇಡಮ್. ನೀವು ಕೂಡ ನನಗೆ ಇಂತಹ ಒಂದು ಸುವರ್ಣಾವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀರಾ, ನಿಮಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ಹಾಗೆ ನನ್ನ ಜೀವನದಲ್ಲಿ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ಎಲ್ಲರ ಸಹಕಾರ ಇದೆ ನನಗೆ. ನಾನು ಹುಟ್ಟಿದ ಮನೆ ಇರ್ಬೋದು, ಮೆಟ್ಟಿದ ಮನೆಯವರು ಇರ್ಬೋದು, ಜೊತೆಗೆ ನನ್ನೆಲ್ಲ ಗೆಳತಿಯರು, ಸಂಬಂಧಿಕರು, ಇವರೆಲ್ಲರ ಸಹಾಯ ಸಹಕಾರದಿಂದ ಮಾಡ್ತಾಯಿದ್ದೀನಿ. ಕೃಷ್ಣಾರ್ಪಣ ಮಸ್ತು, ಎಲ್ಲ ದೇವರಿಚ್ಛೆ ಅಷ್ಟೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ Amogham ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.